ಹಸಿವಿಲ್ಲದುಣಬೇಡ, ಬಿಸಿ ಬೇಡ, ತಂಗಳುಣಬೇಡ ಅಂತ 400 ವರ್ಷಗಳಿಂದ ಸರ್ವಜ್ಞ ಹೇಳಿರೋ ಪದಗಳು ಇವತ್ತು PhDಗಳಾಗ್ತಾ ಇದೆ. ಹಸಿವಿಲ್ಲದುಣಬೇಡ ಅಂದರೆ ಪದೇ ಪದೇ ಆಹಾರ ಸೇವನೆ ಮಾಡಬೇಡಿ. ಪದೇ ಪದೇ ಆಹಾರ ಸೇವನೆಯಿಂದ ಅಜೀರ್ಣದ ಸಮಸ್ಯೆಗಳು ಶುರುವಾಗುತ್ತೆ. ಸೊ ಬೆಳಿಗ್ಗೆ ನಾವೇನು ಬ್ರೇಕ್ಫಾಸ್ಟ್ ಅಥವಾ ಉಪಹಾರ ಅಂತ ಮಾಡ್ತೀವಿ, ಅದು ಸಂಪೂರ್ಣವಾಗಿ ಜೀರ್ಣ ಆಗೋವರೆಗೆ ಮಧ್ಯಾಹ್ನದವರೆಗೆ ಬೇರೆ ಆಹಾರ ಸೇವನೆ ಮಾಡಬೇಡಿ. ಮಧ್ಯೆ ಮಧ್ಯೆ ಕಾಫಿ, ಟೀ, ಹಣ್ಣುಗಳು, ತರಕಾರಿಗಳು, ಎಳ್ನೀರು, ಮಜ್ಜಿಗೆ ಯಾವ ಆಹಾರನೂ ತಗೋಬೇಡಿ. ಮಧ್ಯಾಹ್ನ ಹಶ್ವಾದಾಗ ಮಾತ್ರ ಊಟ ಮಾಡಿ. ಅಂದರೆ ಮಧ್ಯಾಹ್ನ ನಮ್ಮ ಸಮಯ ಫಿಕ್ಸ್ ಮಾಡಿದರೆ, ಊಟದ ಸಮಯ ಅಂತ ಇದ್ದಾಗ ಆ ಊಟದ ಸಮಯಕ್ಕೆ ಸರಿಯಾಗಿ ಜೀರ್ಣ ಆಗೋ ಥರ ಬೆಳಗಿನ ಉಪಹಾರ ಇರಲಿ. ಆ ಬೆಳಗಿನ ಉಪಹಾರದಲ್ಲಿ ಎಣ್ಣೆ, ಎಣ್ಣೆ ಬೀಜಗಳು ಅಥವಾ ಬೇಳೆಕಾಳುಗಳು ಕಡಿಮೆ ಇದ್ದಾಗ ಸಹಜವಾಗಿ ಮಧ್ಯಾಹ್ನಕ್ಕೆ ಸುಲಭವಾಗಿ ಜೀರ್ಣ ಆಗುತ್ತೆ. ಮಧ್ಯಾಹ್ನದ ಊಟದ ಟೈಮಿಗೆ ಹಶ್ವಾಗುತ್ತೆ. ಸೊ ಮಧ್ಯಾಹ್ನ ನಾವೇನು ಆಹಾರ ಸೇವನೆ ಮಾಡ್ತೀವಿ, ರಾತ್ರಿ ಊಟದವರೆಗೆ ಮತ್ತೆ ಮಧ್ಯದಲ್ಲಿ ಏನನ್ನ ಸೇವನೆ ಮಾಡಬೇಡಿ. ಮಧ್ಯೆ ಮಧ್ಯೆ ಆಹಾರ ಸೇವನೆ ಮಾಡಿದಾಗ, ಹಸಿವಿಲ್ಲದೆ ಆಹಾರ ಸೇವನೆ ಮಾಡಿದಾಗ ಅದು ಅಜೀರ್ಣ, ಗ್ಯಾಸ್ಟ್ರಿಕ್ ಸಮಸ್ಯೆಗಳು, ಅಸಿಡಿಟಿ ಸಮಸ್ಯೆಗಳು, ಅದರಿಂದ ಉತ್ಪತ್ತಿಯಾಗೋ ಒಂದು ಕಾಯಿಲೆಗಳಿಗೆ ಚಿಕಿತ್ಸೆಯಿಂದ ಸಾಕಾಗಲ್ಲ. ಹಾಗೆಯೇ ರಾತ್ರಿ ಬೇಗ ಊಟ ಮಾಡಿ, ರಾತ್ರಿ ಹೆಚ್ಚು ಕಾಲ ಉಪವಾಸ ಮಾಡಿ, ಮತ್ತೆ ಬೆಳಗ್ಗೆ ಎದ್ದಾಗ ಬೆಳಗ್ಗೆ ಟಿಫನ್ವರೆಗೂ ಬೇರೆ ಏನನ್ನ ತಗೋಬೇಡಿ. ಹೀಗೆ ಹಸಿವಿಲ್ಲದುಣ ಬೇಡ. ಆದರೆ ಏನಾಗ್ತಾ ಇದೆ ಇವತ್ತು? ಪದೇ ಪದೇ ಆಹಾರ ಸೇವನೆ, ಪದೇ ಪದೇ ಕಾಫಿ, ಟೀ, ತಿಂಡಿಗಳು, ಹಸಿವಾಗದೇ ಊಟ ಮಾಡೋದು ಇವತ್ತಿನ ಬಹುತೇಕ ಕಾಯಿಲೆಗಳಿಗೆ ಕಾರಣ ಆಗಿದೆ. ಅದು ಡಯಾಬಿಟೀಸ್ಗೆ ಕಾರಣ ಆಗಿದೆ. Uncontrolled diabetes, high blood pressure, ಅನಿಯಂತ್ರಿತ ಬ್ಲಡ್ ಪ್ರೆಷರು, ಮತ್ತು ಕೊಲೆಸ್ಟ್ರಾಲ್ ಸಮಸ್ಯೆಗಳು, ಒಬೆಸಿಟಿ ಸಮಸ್ಯೆಗಳು, ಉಸಿರಾಟ ಸಮಸ್ಯೆಗಳು, ಸೊ ಫ್ಯಾಟಿ ಲಿವರು, ಇವೆಲ್ಲ ಕಾರಣಗಳಿಗೆ, ಕಾಯಿಲೆಗಳಿಗೆ ಸೊ ಪದೇ ಪದೇ ಆಹಾರ ಸೇವನೆ ಮಾಡೋದು ಬಹಳ ಮುಖ್ಯ ಕಾರಣ ಆಗುತ್ತೆ. ಹಾಗೆಯೇ ಬಿಸಿ ಬೇಡ ಅಂದರೆ ಆಹಾರವನ್ನು ಹೆಚ್ಚು ಬಿಸಿಯಾಗಿ ಸೇವನೆ ಮಾಡಬೇಡಿ. ಹೆಚ್ಚು ಬಿಸಿ ಬಿಸಿ ಆಹಾರ ನಾವು ತೊಗೊಂಡ್ರೆ ಸೊ ಅದನ್ನು ಅಗಿಯೋದಕ್ಕೆ ನಮ್ಗೆ ಅವಕಾಶ ಇರಲ್ಲ. ಸೊ ಬೇಗ ಬೇಗ ನುಂಗಬೇಕಾಗುತ್ತೆ. ಹೀಗೆ ಆಹಾರವನ್ನು ಬೇಗನೆ ತಿಂದಾಗ, ನುಂಗಿದಾಗ ಜೊಲ್ಲು ರಸದ ಕೊರತೆ ಆಗುತ್ತೆ. ಹೀಗೆ ಜೊಲ್ಲು ರಸದ ಕೊರತೆ ಆದಾಗ ಸಹಜವಾಗಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ನಮಗೆ ಕಾಡ್ತಾ ಹೋಗ್ಬೋದು, ಅಸಿಡಿಟಿ ಪ್ರಾಬ್ಲಮ್ಸ್ ಬರ್ಬೋದು. ಆ ಅಸಿಡಿಟಿ, ಗ್ಯಾಸ್ಟ್ರಿಟಿ ಸಮಸ್ಯೆಗಳಿಂದ ತಲೆನೋವು ಬರ್ಬೋದು, ಹೊಟ್ಟೆ ನೋವು ಬರ್ಬೋದು, ಎದೆ ನೋವು ಬರ್ಬೋದು, B12 deficiencies ಆಗ್ಬೋದು, ನಿದ್ರಾಹೀನತೆಗೂ ಸಹ ಕಾರಣ ಆಗ್ಬೋದು. ಅತಿಯಾದ ಬಿಸಿ ಆಹಾರಗಳನ್ನು ಸೇವನೆ ಮಾಡಬೇಡಿ. ಜೊತೆಗೆ ಅತಿ ಬಿಸಿ ಆಹಾರಗಳನ್ನು ತೊಗೊಂಡಾಗ ಅನ್ನನಾಳದ ಸಮಸ್ಯೆಗಳು ಕಾಡ್ಬೋದು, ಜಠರದಲ್ಲಿ ಮ್ಯೂಕೋಸಲ್ ಲೇಯರ್ ಡ್ಯಾಮೇಜ್ ಆಗ್ಬೋದು, ಅದರಿಂದ ಮತ್ತೆ ಗ್ಯಾಸ್ಟ್ರಿಕ್ ಅಸಿಡಿಟಿ ಸಮಸ್ಯೆಗಳು ಕಾಡ್ತಾ ಹೋಗ್ಬೋದು. ತಂಗಳುಣ ಬೇಡ, ಬಹಳ ಮುಖ್ಯವಾಗಿ ಇವತ್ತು ಇದನ್ನು ಅನ್ವಯ ಆಗುತ್ತೆ. ಯಾಕೆಂದರೆ ಆಹಾರವನ್ನು ಒಮ್ಮೆ ಮಾಡಿದ್ಮೇಲೆ 2-3 ಗಂಟೆಗಳ ಒಳಗಾಗಿ ಸೇವನೆ ಮಾಡಬೇಕು. ಸೊ ಬೇಯಿಸಿ ಸಿದ್ಧಪಡಿಸಿರೋ ಆಹಾರಗಳನ್ನು ಫ್ರಿಜ್ಜಲ್ಲಿಟ್ಟು ಪದೇ ಪದೇ ಬಿಸಿ ಮಾಡ್ಕೊಂಡು ಪದೇ ಪದೇ ಸೇವನೆ ಮಾಡಿದಾಗ ಅದು ಜಡತ್ವಕ್ಕೆ ಕಾರಣ ಆಗುತ್ತೆ, ಮತ್ತು ಅಸಿಡಿಟಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ಗೆ ಕಾರಣ ಆಗುತ್ತೆ, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಇದನ್ನು ಸರ್ವಜ್ಞ 400 ವರ್ಷಗಳಿಂದ ಹೇಳ್ತಾರೆ. ಹಸಿವಿಲ್ಲದುಣಬೇಡ, ಬಿಸಿ ಬೇಡ, ತಂಗಳುಣ ಬೇಡ ಅಂತ 400 ವರ್ಷಗಳಿಂದ ಹೇಳೋ ಸರ್ವಜ್ಞನ ಪದಗಳು ಇವತ್ತು ಸಂಶೋಧನಾ ಪ್ರಬಂಧಗಳಾಗಿ ಬರ್ತಾ ಇದೆ. ಸರ್ವಜ್ಞನ ಈ ಆಹಾರ ಮತ್ತು ಜೀವನ ಶೈಲಿಯ ಪದಗಳನ್ನು, ವಚನಗಳನ್ನು ನಾವು ಸ್ವಲ್ಪ ಆದರೂ ಪಾಲನೆ ಮಾಡೋಣ. ಇದರಿಂದ ಆರೋಗ್ಯ ದೀರ್ಘಾಯಸ್ಸಿಗೆ ಕಾರಣ ಆಗುತ್ತೆ. ಪಾಲನೆ ಮಾಡದಿದ್ದರೆ ಕಾಯಿಲೆಗಳು, ಅಕಾಲ ಮುಪ್ಪು ಮತ್ತು ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದಕ್ಕೆ ಕಾರಣ ಆಗುತ್ತೆ. ನಮಸ್ಕಾರ.